ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. SamNam ಕ್ರಿಯೇಟರ್ಸ್ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಉಪಭಾಷೆಯ ಅರ್ಥ, ಸ್ವರೂಪ ಮತ್ತು ಅದರ ವಿಧಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈಗ ಮುಂದಿನ ಒಂದು ಈ ವಿಡಿಯೋದಲ್ಲಿ ನಾವು ಮುಂದಿನ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಅದೇನಪ್ಪ ಅಂತಂದರೆ, ಶೀರ್ಷಿಕೆಯನ್ನು ನಾವು ನೋಡೋದಾದರೆ ಉಪಭಾಷೆಗಳು ಉಂಟಾಗಲು ಕಾರಣಗಳು. ಈಗ ಉಪಭಾಷೆ ಅಂತಂದರೆ ಏನಂತ ನಾವು ತಿಳ್ಕೊಂಡಿದ್ದೀವಿ, ಅದರ ಸ್ವರೂಪ ಅಂತಕ್ಕಂಥದ್ದು ಹೆಂಗಿರುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಅದರ ವಿಧಗಳು ಕೂಡ ಯಾವ್ಯಾವ ರೀತಿಯಾಗಿ ಇದ್ದಾವೆ ಅಂತಂದು ಕೂಡ ನಾವು ತಿಳ್ಕೊಂಡಿದ್ದೀವಿ ಹಿಂದಿನ ಒಂದು ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಈ ಉಪಭಾಷೆಗಳು ಅಂತಕ್ಕಂಥದ್ದು ಉಂಟಾಗಲು ಕಾರಣಗಳೇನು ಅಂದರೆ, ಯಾವುದಾದ್ರೂ ಒಂದು ಭಾಷೆ ಉಂಟಾಗಲಿಕ್ಕೆ ಅದು ಕಾರಣಗಳು ಯಾವ್ಯಾವು ಅಂತಕ್ಕಂಥದ್ದು ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದು ನಾವು ಯಾವುದಪ್ಪ ಅಂತಂದರೆ, ಈ ಒಂದು ಪಾಯಿಂಟನ್ನು ನಾವು ಗೆಸ್ ಮಾಡ್ಬೋದು. ಏನಪ್ಪ ಅಂತಂದರೆ, ದೇಶ ವೈಶಾಲ್ಯ ಅಂತಕ್ಕಂಥ ಒಂದು ಶೀರ್ಷಿಕೆಯನ್ನು ನಾವು ಚೂಸ್ ಮಾಡ್ಬೋದು. ಏನಪ್ಪ ಈ ದೇಶ ವೈಶಾಲ್ಯ ಅಂತಂದರೆ, ಮೂಲತಃ ಭಾಷೆ ಎನ್ನುವಂಥದ್ದು ಒಂದು ಸಂಪರ್ಕದಿಂದ ಮತ್ತು ಸಂಸರ್ಗದಿಂದ ಹುಟ್ಟುತ್ತವೆ ಅಂತಕ್ಕಂಥದ್ದು ಮತ್ತು ಬೆಳೀತವವು. ಆದರೆ ಸಂಪರ್ಕ ಕಡಿಮೆಯಾದಂತೆಲ್ಲ ಭಾಷಾ ವೈಶಿಷ್ಟ್ಯತೆ ಹೆಚ್ಚುತ್ತಾ ಹೋಗುತ್ತೆ. ಇದು ಒಂದು ಭಾಷೆ ಉಪಭಾಷೆಯಾಗಿ ಏರ್ಪಡಲು ಪ್ರಮುಖವಾಗಿರ್ತಕ್ಕಂಥ ಕಾರಣ. ಒಂದು ಭಾಷೆಯನ್ನಾಡುವಂತಹ ಜನರಿರುವ ಪ್ರದೇಶ ತುಂಬ ವಿಶಾಲವಾಗಿದ್ದರೆ ಆ ಪ್ರದೇಶದ ಒಂದು ಮೂಲೆಯ ಜನರು ಮತ್ತೊಂದು ಮೂಲೆಯ ಜನರನ್ನು ಭೇಟಿಯಾಗುವಂಥದ್ದು ವಿರಳವಾಗಿ ಇರುತ್ತೆ. ಬಹು ಹಿಂದಿನ ಕಾಲದಲ್ಲಿ ಸಾರಿಗೆ ಸಂಪರ್ಕಗಳು ಕೊರತೆಯು ಮತ್ತು ಮಿತಿಯೂ ಕೂಡ ಇತ್ತು. ಆದರೆ ಹಿಂದಿನ ಕಾಲದಲ್ಲಿ, ಅಂದರೆ ಹಿಂದಿನ ಕಾಲದಲ್ಲಿದ್ದಂತಹ ಸಾರಿಗೆ ಸಂಪರ್ಕ ಕೊರತೆಯು ಮತ್ತು ಅದರ ಮಿತಿಯು ಕೂಡ ಸ್ವಲ್ಪ ಕಮ್ಮಿನೇ ಇತ್ತು ಸಾರಿಗೆ ಸಂಪರ್ಕ ಅಂತಕ್ಕಂಥದ್ದು. ಆದರೆ ಇವತ್ತು ಅದು ಹೆಚ್ಚಾಗಿ ಹೋಗಿದೆ. ಜನರು ಕೇವಲ ತಮ್ಮ ಸುತ್ತಮುತ್ತಲಿನ ಸ್ಥಳಗಳಿಗೆ ಅಷ್ಟೇ ಭೇಟಿ ನೀಡ್ತಾಯಿದ್ರು, ಇಲ್ಲಾಂದರೆ ಸಮಯ ಅಂತಕ್ಕಂಥದ್ದು ತುಂಬ ಹೋಗ್ತಾಯಿತ್ತು. ಇದರಿಂದಾಗಿ ಅದೇ ಭಾಷೆಯನ್ನಾಡುವಂತಹ ನೂರಾರು ಕಿಲೋಮೀಟರ್ ದೂರವಿರುವಂತಹ ಪ್ರದೇಶದ ಜನರ ಭಾಷೆಯೂ ಇವರ ಭಾಷೆಗೂ ಸಾಕಷ್ಟು ವ್ಯತ್ಯಾಸಗಳು ಗೋಚರವಾಗ ತೊಡಗಿದ್ವು ಅಂತಕ್ಕಂಥದ್ದು ನಾವು ನೋಡ್ಬೋದು. ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಉದಾಹರಣೆ ಏನಪ್ಪ ಅಂತಂದರೆ, ಅದು ಕನ್ನಡ ಮಾತನಾಡುವಂತಹ ಕರ್ನಾಟಕದ ಉತ್ತರ ಭಾಗದ ಬೀದರ್ನ ಜನರಿಗೂ ದಕ್ಷಿಣದ ಮೈಸೂರಿನ ಜನರಿಗೂ ಸಂಬಂಧಗಳಾಗಲಿ ಅಥವಾ ಸಂವಹನವಾಗಲಿ ತೀರಾ ಕಡಿಮೆ ಅಥವಾ ಇಲ್ಲದೇ ಇರಬಹುದು, ಇಲ್ಲದೇ ಇರ್ತಕ್ಕಂಥದ್ದು ಕೂಡ ಇದೆ. ಈಗ ನಮ್ಮ ಕರ್ನಾಟಕದಲ್ಲೇ ತಗೊಂಡ್ರೆ ಕರ್ನಾಟಕದ ಉತ್ತರ ಭಾಗದ ಬೀದರ್ನ ಜನರಿಗೂ ಮತ್ತು ದಕ್ಷಿಣದ ಮೈಸೂರಿನ ಜನರಿಗೂ ಸಂಬಂಧ ಅಂತಕ್ಕಂಥದ್ದು ಅಥವಾ ಸಂವಹನ ಅಂತಕ್ಕಂಥದ್ದು ತೀರಾ ವಿರಳವಾಗಿರುತ್ತೆ. ಆದ್ದರಿಂದ ಆ ಎರಡೂ ಜಿಲ್ಲೆಗಳ ಜನರ ಮಾತನಾಡುವ ಭಾಷೆ ಒಂದೇ ಆದರೂ ಕೂಡ ಮಾತಿನ ಶೈಲಿ ಅಂದರೆ ಅವರಿಬ್ಬರೂ ಕೂಡ ಎರಡು ಜಿಲ್ಲೆಯವರು ಕೂಡ ಮಾತಾಡೋದು ಕನ್ನಡನೇ, ಆದರೆ ಅವರ ಭಾಷಾ ಶೈಲಿ ಮತ್ತು ಮಾತಿನ ಶೈಲಿ, ಶಬ್ದ ಉಚ್ಚಾರಣೆ ಮತ್ತು ಪದ ಬಳಕೆಯಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಂಡುಬರ್ತಾ ಹೋಗ್ತವೆ. ಇವುಗಳನ್ನು ನಾವು ಏನು ತಿಳ್ಕೊಂಡಿದ್ವಿ ಅಂತಂದರೆ ಭಾಷೆಯ ಅರ್ಥ ಮತ್ತು ಅದರ ಸ್ವರೂಪ, ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಯಾವ್ಯಾವ ರೀತಿಯಾಗಿ ಅಲ್ಲಿನ ಶಬ್ದೋಚ್ಚಾರಣೆಗಳು ಇರ್ತವೆ, ಪದ ಸಮೂಹ ಅಂತಕ್ಕಂಥದ್ದು ಏನೋ ಬಳಕೆ ಆಗುತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಹೀಗೆ ಸಾಕಷ್ಟು ವ್ಯತ್ಯಾಸಗಳು ಇರೋದ್ರಿಂದ ಒಂದು ಭಾಷೆಯ ದೇಶ ವೈಶಾಲ್ಯತೆಯು ಉಪಭಾಷೆ ಉಂಟಾಗಲು ಕೂಡ ಅದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಆಗುತ್ತೆ. ಎರಡನೇ ಕಾರಣ ಏನಪ್ಪ ಅಂತಂದರೆ ಅದು ಭೌಗೋಳಿಕ ಪರಿಸರ. ಈ ದೇಶ ವೈಶಾಲ್ಯತೆ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಮತ್ತು ಅದಕ್ಕೆ ಯಾವ ರೀತಿಯಾಗಿ ಉಪಭಾಷೆ ಉಂಟಾಗಲು ಕಾರಣ ಆಗುತ್ತೆ, ಅದೇ ರೀತಿಯಲ್ಲಿ ಈ ಭೌಗೋಳಿಕ ಪರಿಸರವು ಕೂಡ ಒಂದು ಕಾರಣ. ಒಂದು ಭಾಷೆಯು ಉಪಭಾಷೆಯಾಗಿ ಏರ್ಪಡಲು ಅಲ್ಲಿನ ಭೌಗೋಳಿಕ ಪರಿಸರವು ಕೂಡ ಕಾರಣ ಆಗುತ್ತೆ. ಒಂದು ಭಾಷೆಯನ್ನಾಡುವಂತಹ ನಾಡಿನಲ್ಲಿ ಅಲ್ಲಿನ ಜನ ಸಮುದಾಯಗಳ ನಡುವೆ ನದಿಯಾಗಿರ್ಬೋದು, ಬೆಟ್ಟ, ಗುಡ್ಡ, ಪರ್ವತ ಮುಂತಾದ ಪ್ರಾಕೃತಿಕ ಅಂಶಗಳು ಕೂಡ ಅಡ್ಡವಿದ್ದರೆ ಜನರ ನಡುವೆ ಅಂತರವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅವರಾಡುವಂತಹ ಭಾಷಾ ಶೈಲಿಗಳು ಕೂಡ ವ್ಯತ್ಯಾಸಗಳು ಹೆಚ್ಚಾಗಿ ಉಪಭಾಷೆಗಳು ಉಂಟಾಗಲಿಕ್ಕೆ ಇದು ಒಂದು ಕಾರಣ ಆಗುತ್ತೆ. ಈಗ ಹಿಂದಿನ ಕಾಲದಲ್ಲಿ ಜನರು ಒಂದು ನದಿಯನ್ನು ಅಥವಾ ಒಂದು ಘಟ್ಟ ಪ್ರದೇಶವನ್ನು ದಾಟಿ ಮತ್ತೊಂದು ಪ್ರದೇಶಕ್ಕೆ ಹೋಗುವುದು ದುಸ್ತರವಾಗಿರ್ತಕ್ಕಂಥ ಒಂದು ಕೆಲಸವಾಗಿದ್ದರಿಂದ ಜನರು ಅಂತಹ ಬೇರೊಂದು ಪ್ರದೇಶದ ಜನರ ನಡುವೆ ಸಂಬಂಧಗಳಾಗಲಿ ಅಥವಾ ಸಂವಹನವಾಗಲಿ ಬೆಳೆಸುವಂತಿರಲಿಲ್ಲ. ಇದರಿಂದ ಒಂದೇ ಭಾಷೆನಾಡುವಂತಹ ಜನರ ಮಾತಿನ ಶೈಲಿ, ವಾಕ್ಯಗಳ ರಚನೆಗಳಲ್ಲಿ ವ್ಯತ್ಯಾಸಗಳು ಕೂಡ ಉಂಟಾಗ್ತಾ ಹೋಗ್ತವೆ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂಶ ಏನಪ್ಪ ಅಂದರೆ ಭೌಗೋಳಿಕ ಅಂಶದಲ್ಲಿ ಈ ಜನರಾಡುವಂತಹ ಒಂದು ಭಾಷೆಯನ್ನಾಡುವಂತಹ ಒಂದು ಸಮುದಾಯ ಇದೆ ಅಂತಂದರೆ ಆ ಸಮುದಾಯಗಳ ನಡುವೆ ಬೆಟ್ಟ, ಗುಡ್ಡ ಮತ್ತು ಪರ್ವತ ಶ್ರೇಣಿಗಳು, ಈ ರೀತಿಯಾಗಿರ್ತಕ್ಕಂಥ ನದಿ ಕಣಿವೆಗಳು, ಈ ರೀತಿಯಾಗಿರ್ತಕ್ಕಂಥ ಏನಾದರೂ ಭೌಗೋಳಿಕ ಪರಿಸರದ ಅಂಶಗಳು ಇದ್ದರೆ ಅಲ್ಲಿನ ಸಂಪರ್ಕ ಏನಾಗುತ್ತೆ ಅಂದರೆ ಅತಿ ಹೆಚ್ಚಾಗಿ ನಡೆಯೋದಿಲ್ಲ ಅಂತಕ್ಕಂಥದ್ದು ನಾವಿಲ್ಲಿ ತಿಳ್ಕೊಬೋದು. ಇದು ಪ್ರಮುಖವಾಗಿರ್ತಕ್ಕಂಥ ಉದಾಹರಣೆ ನಾವು ತಿಳ್ಕೊಬೇಕಾದ್ರೆ ಕರ್ನಾಟಕದಲ್ಲಿನ ಪಶ್ಚಿಮ ಘಟ್ಟಗಳು ಅಥವಾ ಸಹ್ಯಾದ್ರಿ ಪರ್ವತದ ಶ್ರೇಣಿಯ ನಡುವಿನ ಬಯಲು ಪ್ರದೇಶವನ್ನು ಕರಾವಳಿ ಪ್ರದೇಶದಿಂದ ಬೇರ್ಪಡಿಸಿದ್ದರೆ ನಾಡಿನ ಮಧ್ಯಭಾಗದಲ್ಲಿ ಹರಿಯುವ ತುಂಗಭದ್ರಾ ನದಿಯು ಕರ್ನಾಟಕದ ಬಯಲು ಪ್ರದೇಶವನ್ನು ಪ್ರದೇಶವನ್ನು ಉತ್ತರ ಮತ್ತು ದಕ್ಷಿಣ ಕರ್ನಾಟಕವನ್ನಾಗಿ ಬೇರ್ಪಡಿಸಿ ಭಾಷೆಯಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕೂಡ ಉಂಟು ಮಾಡಿದೆ ಅಂತಕ್ಕಂಥದ್ದು ಒಂದು ಉದಾಹರಣೆ ಆಗಿ ಕಂಡುಬರುತ್ತೆ. ಈಗ ಕರ್ನಾಟಕದಲ್ಲಿರತಕ್ಕಂಥ ಪಶ್ಚಿಮ ಘಟ್ಟಗಳು ಅಥವಾ ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ಅವೇನಿದ್ದಾವೆ, ಅವುಗಳು ನಾಡಿನ ಬಯಲು ಪ್ರದೇಶಗಳನ್ನು ಕರಾವಳಿ ಪ್ರದೇಶದಿಂದ ಅವು ಏನು ಮಾಡಿದ್ದಾವೆ ಅಂತಂದರೆ ಬೇರ್ಪಡಿಸಿದ್ದರೆ, ಅವು ನಾಡಿನ ಮಧ್ಯಭಾಗದಲ್ಲಿರುವಂತಹ ತುಂಗಭದ್ರಾ ನದಿಯು ಕರ್ನಾಟಕದ ಬಯಲು ಪ್ರದೇಶವನ್ನು ಮತ್ತು ಉತ್ತರ ಮತ್ತು ದಕ್ಷಿಣ ಭಾಗದ ಕರ್ನಾಟಕವನ್ನಾಗಿ ಬೇರ್ಪಡಿಸಿ ಭಾಷೆಯಲ್ಲಿ ಅವು ಸಾಕಷ್ಟು ವ್ಯತ್ಯಾಸಗಳನ್ನು ಉಂಟು ಮಾಡಿವೆ ಅಂತಕ್ಕಂಥವನ್ನು ನಾವು ತಿಳ್ಕೊಬೋದು ಒಂದು ಉದಾಹರಣೆಯಾಗಿ. ಇನ್ನು ಮೂರನೇದು ಯಾವುದಪ್ಪ ಅಂತಂದರೆ ಕಾರಣ ಸಾಮಾಜಿಕ ಪ್ರಭೇದ ಅಂತಕ್ಕಂಥದ್ದು. ಈ ದೇಶ ವೈಶಾಲ್ಯ ಮತ್ತು ಭೌಗೋಳಿಕ ಪರಿಸರ ಅನ್ನೋದು ಹೇಗೆ ಕಾರಣ ಆಗುತ್ತೆ ಉಪಭಾಷೆ ಉಂಟಾಗಲು, ಅದೇ ರೀತಿಯಾಗಿ ಸಾಮಾಜಿಕ ಪ್ರಭೇದವು ಕೂಡ ಉಂಟಾಗುತ್ತೆ. ವಿಶಾಲ ಭೂ ಪ್ರದೇಶದಲ್ಲಿರುವಂಥ ಒಂದು ಭಾಷೆಯನ್ನು ಕೇವಲ ಒಂದು ಧರ್ಮ, ಪಂಗಡ, ಜಾತಿ ಅಥವಾ ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಸೇರಿದಂಥ ಜನರು ಮಾತನಾಡುವುದಿಲ್ಲ. ಈಗ ಒಂದು ವಿಶಾಲ ಭೂಪ್ರದೇಶ ಇದೆ ಅಂತಂದರೆ ಅಲ್ಲಿ ಒಂದು ಭಾಷೆಯನ್ನು ಕೇವಲ ಒಂದು ಧರ್ಮದವರಾಗಲಿ, ಪಂಗಡವಾಗಲಿ, ಜಾತಿ ಅಥವಾ ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಸೇರಿದಂಥ ಜನರು ಮಾತನಾಡುವುದಿಲ್ಲ. ಏಕೆಂದರೆ ವಿಶಾಲವಾದಂತಹ ಭೂ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಶ್ರೇಣೀಕೃತದ ಸಮಾಜದ ವ್ಯವಸ್ಥೆ ಇದ್ದು ಅಲ್ಲಿ ಹಲವಾರು ಧರ್ಮ, ಜಾತಿಗಳು ಮತ್ತು ಸಾಮಾಜಿಕ ಪಂಗಡಗಳು ಹಾಗೂ ಭಿನ್ನ ಸಂಸ್ಕೃತಿಗಳು ಅಲ್ಲಿ ಏನಾಗಿರ್ತವೆ ಅಂದರೆ ಅಸ್ತಿತ್ವದಲ್ಲಿದ್ದು ಬೇರೂರಿರ್ತವೆ. ಅಲ್ಲದೆ ಆ ಸಂಕೀರ್ಣ ಸಮಾಜದಲ್ಲಿ ಬೇರೆ ಬೇರೆ ಮಾತೃಭಾಷೆನುಳ್ಳಂತಹ ಅನೇಕ ಜನಸಮುದಾಯಗಳು ಕೂಡ ಇರ್ಬೋದು. ಹೀಗೆ ಒಂದು ನಾಡಿನಲ್ಲಿ ಜನರ ಏನೋ ಭಾಷೆನಾಡುವಂತಹ ಜನರ ಮಾತಿನ ಶೈಲಿ ಆಗಿರ್ಬೋದು, ಪದ ಬಳಕೆಗಳು ಕೂಡ ಆಗಿರ್ಬೋದು, ಊರಿಂದ ಊರಿಗೆ ಅಷ್ಟೇ ಅಲ್ಲದೆ ಸೂಕ್ಷ್ಮವಾಗಿ ಅವಲೋಕಿಸಿ ನೋಡಿದರೆ ಒಂದೇ ಊರಿನ ಬೇರೆ ಬೇರೆ ಜಾತಿಯವರು, ಬೇರೆ ಬೇರೆ ಕೇರಿಯ ಜನರು ಕೂಡ ಮಾತಿನ ನಡುವೆ ವ್ಯತ್ಯಾಸಗಳಿರುವುದನ್ನು ನಾವು ಗಮನಿಸ್ಬೋದು. ಈಗ ಉದಾಹರಣೆಯಾಗಿ ನಾವು ಒಂದು ಉದಾಹರಣೆಯಾಗಿ ತಗೋಬೋದು ಅಂತಂದರೆ, ಈಗ ಒಂದು ಊರಿನಲ್ಲಿ ಬ್ರಾಹ್ಮಣರು ವಾಸಿಸುವಂತಹ ಅಗ್ರಹಾರದ ಭಾಷೆಗೂ ಬ್ರಾಹ್ಮಣರ ಮನೆ ಅಥವಾ ತೋಟದಲ್ಲಿ ಕೆಲಸ ಮಾಡುವವರ ಅದೇ ಊರಿನ ಬೇರೆ ಸಮುದಾಯದ ಜನರ ಭಾಷೆಗೂ ಸಾಕಷ್ಟು ವ್ಯತ್ಯಾಸಗಳು ಕಾಣ್ಬೋದು. ಅರ್ಥ ಆಯ್ತಾ ಇದು? ಅಂದರೆ ಒಂದು ಊರಿನಲ್ಲಿ ಈ ಬ್ರಾಹ್ಮಣರು ವಾಸಿಸುವಂತಹ ಅಗ್ರಹಾರದ ಭಾಷೆಗೂ ಅವರ ದಿನನಿತ್ಯ ಸಂವಹನದ ಭಾಷೆಗೂ ಅವರ ವ್ಯಾಕರಣಬದ್ಧವಾದಂತಹ ಭಾಷೆಗೂ ಈ ಬ್ರಾಹ್ಮಣರ ಮನೆಯಲ್ಲಿ ಮತ್ತು ತೋಟದ ಮನೆಯಲ್ಲಿ ಕೆಲಸ ಮಾಡುವಂತಹ ಅದೇ ಊರಿನ ಬೇರೆ ಬೇರೆ ಸಮುದಾಯದ ಭಾಷೆಗೂ ಸಾಕಷ್ಟು ವ್ಯತ್ಯಾಸಗಳು ಕೂಡ ಇರ್ಬೋದು. ಈಗ ಒಂದು ಊರಿನಲ್ಲಿ ಶ್ರೀಮಂತ ಇದ್ದಾನೆ ಅಂತಂದರೆ, ಯಾವುದೊಬ್ಬ ಮೇಲ್ವರ್ಗದ ಜಾತಿಯವರು ಇದ್ದಾರೆ ಅಂತಂದರೆ ಅಲ್ಲಿನ ಭಾಷೆಗೂ ಕೆಳದರ್ಜೆಯಲ್ಲಿರ್ತಕ್ಕಂಥ ಜನರ ಭಾಷೆಗೂ ಕೂಡ ವ್ಯತ್ಯಾಸ ಅಂತಕ್ಕಂಥದ್ದು ಇದ್ದೇ ಇರುತ್ತೆ ಅಂತಕ್ಕಂಥ ನಾವು ನೋಡ್ಬೋದು. ಅದೇ ಪ್ರಮುಖವಾಗಿ ಒಂದು ಒಂದು ಊರಿನಲ್ಲಿ ಹಿಂದೂ ಮತ್ತು ಮುಸ್ಲಿಂ ಇರ್ತಕ್ಕಂಥ ಒಂದು ಧರ್ಮದ ಸಮುದಾಯದಲ್ಲಿ ಹಿಂದೂಗಳು ಮಾತನಾಡುವಂತಹ ಭಾಷೆಯಲ್ಲಿರ್ತಕ್ಕಂಥ ಕನ್ನಡ ಭಾಷೆಗೂ ಅದೇ ಮುಸ್ಲಿಮರು ಕನ್ನಡ ಮಾತನಾಡುವಂಥ ಭಾಷೆಗೂ ತುಂಬ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು ಅಂತಕ್ಕಂಥ ನಾವು ಇಲ್ಲಿ ಗಮನಿಸ್ಬೋದು. ಅಂದರೆ ಒಂದು ಭಾಷೆಯನ್ನು ಯಾವ ರೀತಿಯಾಗಿ ಮಾತನಾಡ್ತಾರೆ, ಅಲ್ಲಿ ವ್ಯತ್ಯಾಸಗಳು ಯಾವ ರೀತಿಯಾಗಿ ಕಂಡುಬರ್ತವೆ, ಅವರ ಮಾತಿನ ಶೈಲಿ ಆಗಿರ್ಬೋದು, ಅವರ ಉಚ್ಚಾರಣಾ ಶೈಲಿ ಆಗಿರ್ಬೋದು, ಮತ್ತು ಪದಗಳ ಸಮೂಹದ ಭಾಷೆ ಆಗಿರ್ಬೋದು, ಪದ ಸಮೂಹದ ಭಾಷೆ ಆಗಿರ್ಬೋದು, ವಾಕ್ಯ ರಚನೆಗಳಾಗಿರ್ಬೋದು, ಶಬ್ದ ರಚನೆಗಳಾಗಿರ್ಬೋದು, ಯಾವ ರೀತಿಯಾಗಿ ಇದಾವೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಹೀಗೆ ಭಾಷೆಯಲ್ಲಿ ಉಪಭಾಷೆಗಳು ಉಂಟಾಗಲು ಆ ಭಾಷೆಯನ್ನಾಡುವಂತಹ ಪ್ರಾಂತ್ಯದ ಸಾಮಾಜಿಕ ವ್ಯವಸ್ಥೆಯು ಕೂಡ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಅಂದರೆ ಸಾಮಾಜಿಕವಾಗಿರ್ತಕ್ಕಂಥ ಅಂದರೆ ಒಂದು ಸಮಾಜದಲ್ಲಿರುವಂತಹ ಮನುಷ್ಯರು ಅವರವರ ಯೋಚನೆಗಳಿಗೆ ತಕ್ಕಂತೆ, ಅವರವರ ಒಂದು ಸಮುದಾಯದಲ್ಲಿರ್ತಕ್ಕಂಥ ಒಂದು ಕಟ್ಟುಪಾಡುಗಳಿಗೆ ಸಂಬಂಧಪಟ್ಟಂತೆ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಅವರು ಆಡುವಂಥ ಭಾಷೆಯಲ್ಲಿ ಬೇರೆ ಬೇರೆ ಆಗಿರ್ತಕ್ಕಂಥ ವಿಭಿನ್ನ ಪದ ಉಚ್ಚಾರಣೆ ಮತ್ತು ವಾಕ್ಯದ ರಚನೆಗಳು ಅಲ್ಲಿ ವ್ಯತ್ಯಾಸ ಆಗೋದ್ರಿಂದ ಈ ಉಪಭಾಷೆಗಳು ಉಂಟಾಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ನಾಲ್ಕನೇದು ಈ ರಾಜಕೀಯ ಕಾರಣ. ಒಂದು ಭಾಷೆನಾಡುವಂಥ ಪ್ರದೇಶವನ್ನು ಆಡಳಿತ ಉದ್ದೇಶಕ್ಕಾಗಿ, ರಾಜಕೀಯ ಕಾರಣಗಳಿಗಾಗಿ ಅಥವಾ ನಾನಾ ಕಾರಣಗಳಿಗಾಗಿ ವಿಭಜಿಸಿದಾಗ ಒಂದು ಸಂಸ್ಕೃತಿಯ ಜನರು ಮತ್ತೊಂದು ಭಿನ್ನ ಸಂಸ್ಕೃತಿಯ ಪ್ರಾಂತ್ಯಕ್ಕೆ ಹಂಚಿ ಹೋದರೆ ಅವರು ತಮ್ಮ ಕೋರ್ಟ್, ಕಚೇರಿ, ವ್ಯಾಪಾರ ಮುಂತಾದ ವ್ಯಾವಹಾರಿಕ ಕಾರಣಗಳಿಗಾಗಿ ಬೇರೊಂದು ಸಂಸ್ಕೃತಿಯೊಂದಿಗೆ ಬೆರೆಯುವಂತಹ ಅನಿವಾರ್ಯ ಪ್ರಸಂಗ ಬರುತ್ತೆ. ಅವುಗಳಲ್ಲಿ ಅವರಾಡುವಂತಹ ಭಾಷೆಯು ಪ್ರಭಾವಿತವಾಗಿ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ತಮ್ಮಲ್ಲಿ ಮೈಗೂಡಿಸಿಕೊಳ್ಳುತ್ತದೆ. ಆ ವಿಶಿಷ್ಟಗಳೇ ಕಾಲಗತಿಯಲ್ಲಿ ಉಪಭಾಷೆಗಳಾಗಿ ಬೆಳೀತಾ ಹೋಗ್ತವೆ. ಅಂದರೆ ಒಂದು ಭಾಷೆನಾಡುವಂತಹ ಪ್ರದೇಶವನ್ನು ನಾವು ನೋಡಿದಾಗ ಆಡಳಿತ ಉದ್ದೇಶಕ್ಕಾಗಿ, ಅಂದರೆ ಒಂದು ರಾಜಕೀಯ ಆಗಿರ್ತಕ್ಕಂಥ ಒಂದು ಸರ್ಕಾರ ಇದೆ ಅಂತಂದರೆ ಆ ಸರ್ಕಾರ ಆಡಳಿತವನ್ನು ಮಾಡೋದಕ್ಕೋಸ್ಕರ ಉದ್ದೇಶವಾಗಿ ರಾಜಕೀಯ ಕಾರಣಗಳಿಗಾಗಿ ಮತ್ತಿತರ ನಾನಾ ಕಾರಣಗಳಿಗಾಗಿ ವಿಭಜಿಸಿದಾಗ ಒಂದು ಸಂಸ್ಕೃತಿಯ ಜನರು ಮತ್ತೊಂದು ವಿಭಿನ್ನ ಸಂಸ್ಕೃತಿಯ ಪ್ರಾಂತ್ಯಕ್ಕೆ ಹಂಚಿ ಹೋದರೆ ಅವರು ತಮ್ಮ ಕೋರ್ಟು ಕಚೇರಿಗಳಾಗಿರ್ಬೋದು, ವ್ಯಾಪಾರ ಮುಂತಾದಂತಹ ವ್ಯಾವಹಾರಿಕ ಕಾರಣಗಳಿಗಾಗಿ ಬೇರೊಂದು ಸಂಸ್ಕೃತಿಯೊಂದಿಗೆ ಬೆರೆಯುವಂತಹ ಅನಿವಾರ್ಯ ಪ್ರಸಂಗ ಕೂಡ ಬರುತ್ತೆ. ಅವುಗಳಲ್ಲಿ ಅವರು ಆಡುವಂಥ ಭಾಷೆಯು ಕೂಡ ಪ್ರಭಾವಿತವಾಗಿ ವಿಶಿಷ್ಟ ಲಕ್ಷಣಗಳು ತಮ್ಮಲ್ಲಿ ಮೈಗೂಡಿಸ್ಕೊಳ್ತಾರೆ. ಆ ವಿಶಿಷ್ಟಗಳೇ ಕಾಲಗತಿಯಲ್ಲಿ ಉಪಭಾಷೆಗಳಾಗಿ ಬೇರ್ಪಡ್ತವೆ ಮತ್ತು ಬೆಳಿಬಹುದು. ಉದಾಹರಣೆ ನಾವು ನೋಡಿದಾಗ 9ನೇ ಶತಮಾನದ ಶ್ರೀ ವಿಜಯನು ಕನ್ನಡ ನಾಡನ್ನು ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಅಂಥೇಳಿ ಕನ್ನಡ ನಾಡಿನ ವಿಸ್ತಾರವನ್ನು ಹೇಳಿದರೂ ಕೂಡ ಪ್ರಸ್ತುತ ಕನ್ನಡ ನಾಡು ರಾಜಕೀಯ ಕಾರಣಗಳಿಗಾಗಿ ಬೇರೆ ಬೇರೆ ಭಾಷೆಯ ರಾಜ್ಯಗಳಿಗೆ ಒಡೆದು ಹಂಚಿ ಹೋಗಿದೆ.
ಈಗ ಕಾವೇರಿಯಿಂದಮ ಗೋದಾವರಿ ವರಮಿದ್ದ, ಕಾವೇರಿಯಿಂದ ಗೋದಾವರಿ ನದಿಯವರೆಗೂ ಕನ್ನಡ ನಾಡು ಅಂತಕ್ಕಂಥದ್ದು ಹಬ್ಬಿತ್ತು. ಇಂದಿನ ಕನ್ನಡ ನಾಡಿನ ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಕಾವೇರಿ ನದಿಯು ಉಗಮಸ್ಥಾನ ಆಗಿ ಗೋದಾವರಿ ವರಮಿರ್ದ ಅಂದರೆ ಮಹಾರಾಷ್ಟ್ರವನ್ನು ಕೂಡ ದಾಟಿ ಅಲ್ಲಿ ತನಕ ನಮ್ಮ ಕನ್ನಡ ನಾಡು ಅಂತಕ್ಕಂಥದ್ದು ಇತ್ತು ಅಂತೇಳಿ ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖವನ್ನು ಮಾಡಿದ್ದಾನೆ. ಆದರೆ ರಾಜಕೀಯ ಕಾರಣಗಳಿಂದಾಗಿ ಬೇರೆ ಬೇರೆ ಭಾಷೆಯ ರಾಜ್ಯಗಳಿಗೆ ಅದು ಒಡೆದು ಹಂಚಿ ಹೋಗಿದೆ. ಇಂದಿನ ಒಂದು ಬೀದರ್ನ ಈಗ ನಾವು ಹೇಳ್ಬೋದು ಅಂದ್ರೆ ಆವಾಗ ಶ್ರೀ ವಿಜಯ ಹೇಳಿದರು ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳು ಅಂತೇಳಿ. ಆದರೆ ನಾವೀಗ ಹೇಳಬೇಕಾಗಿದೆ ಕನ್ನಡ ನಾಡು ಬೀದರಿಂದ ಚಾಮರಾಜನಗರದ ವರಮಿರ್ದ ನಾಡದ ಕನ್ನಡದೋಳು ಅಂತೇಳಿ ನಾವು ಹೇಳಬೇಕಾಗಿದೆ. ಹೀಗೆ ಬೇರೆ ಬೇರೆ ಭಾಷೆಯ ರಾಜ್ಯಗಳಿಗೆ ಹಂಚಿ ಹೋಗಿರುವಂಥ ಕನ್ನಡ ಭಾಷೆಯ ಜನರು ರಾಜಕೀಯ ಮತ್ತು ವ್ಯಾವಹಾರಿಕ ಕಾರಣಗಳಿಂದಾಗಿ ಅಲ್ಲಿನ ಭಾಷೆಗಳಿಂದ ಪ್ರಭಾವಿತರಾಗಿರ್ತಾರೆ. ಹೀಗೆ ಅಲ್ಲಿನ ಕನ್ನಡವು ಕೂಡ ಅನಿವಾರ್ಯವಾಗಿ ತನ್ನ ಭಾಷಾ ವಿಭಿನ್ನತೆಯನ್ನು ಕಳೆದುಕೊಂಡು ಕನ್ನಡದ ಉಪಭಾಷೆಯಾಗಲು ಕೂಡ ಕಾರಣ ಆಗುತ್ತೆ. ಇದು ಪ್ರಮುಖವಾಗಿರ್ತಕ್ಕಂಥ ಉದಾಹರಣೆ ಮತ್ತು ರಾಜಕೀಯವಾಗಿರ್ತಕ್ಕಂಥ ಕಾರಣ. ಇನ್ನೊಂದು ಕೊನೆಯದಾಗಿ ಅನ್ಯ ಭಾಷಾ ಸಂಪರ್ಕ ಅಂತಕ್ಕಂಥದ್ದು ಕೂಡ ಕಾರಣ ಆಗುತ್ತೆ. ಒಂದು ಭಾಷೆನಾಡುವಂತಹ ಪ್ರದೇಶದ ಸುತ್ತಲೂ ಕೂಡ ಇರುವಂತಹ ಇತರ ಅನ್ಯ ಭಾಷೆಗಳು ಕೂಡ ಆ ಪ್ರದೇಶದ ಭಾಷೆಯನ್ನು ಪ್ರಭಾವಿಸ್ತವೆ. ಇದರಿಂದಾಗಿ ಒಂದು ರಾಜ್ಯದ ಒಳನಾಡಿನಲ್ಲಿ ಮಾತನಾಡುವಂಥ ಭಾಷೆಗೂ ಆ ರಾಜ್ಯದ ಒಳನಾಡಿನಲ್ಲಿ ಮತ್ತು ಗಡಿಭಾಗದಲ್ಲಿ ಆಡುವಂಥ ಭಾಷೆಗೂ ಸಾಕಷ್ಟು ವ್ಯತ್ಯಾಸಗಳು ಕೂಡ ಕಂಡುಬರ್ತವೆ ಮತ್ತು ಉಂಟಾಗ್ತವೆ. ಉಪಭಾಷೆಗಳು ಏರ್ಪಡಲು ಕೂಡ ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರಣ. ಒಂದು ಭಾಷೆಯ ಗಡಿನಾಡಿನ ಜನರು ಮಾತಿನಲ್ಲಿ ಅವರ ಸಮೀಪದ ಅನ್ಯ ಭಾಷಾ ಪದಗಳು ಮತ್ತು ಪದಪುಂಜಗಳು ಮಾತಿನ ಶೈಲಿಯನ್ನು ಪ್ರಭಾವಿಸ್ತಾ ಹೋಗ್ತವೆ. ಈ ಬದಲಾವಣೆ ಆ ಭಾಷೆಯನ್ನಾಡುವಂತಹ ಒಳನಾಡಿನ ಭಾಷೆಗಿಂತಲೂ ಕೂಡ ವಿಭಿನ್ನವಾಗಿ ಇರುತ್ತೆ. ಈ ಭಿನ್ನತೆಯನ್ನು ಉಪಭಾಷೆಯಾಗಲು ಕೂಡ ಅದು ಕಾರಣ ಆಗುತ್ತೆ. ಇಲ್ಲಿ ಇಷ್ಟೇ ಅಲ್ಲದೆ ಒಂದು ಪ್ರಧಾನ ಭಾಷೆಯನ್ನಾಡುವಂತಹ ಜನರ ನಡುವೆ ಬೇರೊಂದು ಭಾಷೆಯನ್ನು ಮಾತನಾಡುವಂತಹ ಮಾತೃಭಾಷೆಯನ್ನಾಗಿ ಮಾಡುವಂತಹ ಜನಸಮುದಾಯವಿದ್ದರೂ ಕೂಡ ಆ ಭಾಷೆಯಲ್ಲಿ ಆ ಭಾಷೆಯು ಕೂಡ ಉಪಭಾಷೆಯಾಗಲು ಕೂಡ ಕಾರಣ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋ ಅಂಶ ಯಾವುದಪ್ಪ ಅಂತಂದರೆ, ಇಲ್ಲಿ ಒಂದು ರಾಜ್ಯದ ಒಳನಾಡಿನಲ್ಲಿ ಮಾತನಾಡುವಂತಹ ಭಾಷೆಗೂ ಆ ರಾಜ್ಯದ ಗಡಿಭಾಗದಲ್ಲಿ ಮಾತನಾಡುವಂತಹ ಭಾಷೆಗೂ ನಿಮಗೆ ಇಲ್ಲೇ ಒಂದು ಚಿತ್ರಣ ಬರಬೇಕು. ಒಳನಾಡು ಅಂತಂದ್ರೆ ಏನು ಮತ್ತು ಗಡಿನಾಡು ಅಂತಂದರೆ ಏನು ಅಂತೇಳಿ. ಒಂದು ರಾಜ್ಯದ ಅಂದರೆ ಒಂದು ರಾಜ್ಯದ ಒಳ ಅಂದರೆ ಒಳನಾಡಿನಲ್ಲಿ ಮಾತನಾಡುವಂಥ ಭಾಷೆ ಯಾವುದಪ್ಪ? ಈಗ ಉದಾಹರಣೆ ನಾವು ಕೋಲಾರ. ಕೋಲಾರ ಅಂತಕ್ಕಂಥದ್ದು ಒಂದು ನಮ್ಮ ಕನ್ನಡ ನಾಡಿನ ಜಿಲ್ಲೆ, ಅದು ಒಳನಾಡು.
ಆ ಒಳನಾಡಿನಲ್ಲಿ ಮಾತಾಡ್ತಕ್ಕಂಥ ಭಾಷೆ ಯಾವುದಪ್ಪ ಅಂದರೆ ಕನ್ನಡ. ಆದರೆ ಆ ರಾಜ್ಯದ ಗಡಿಭಾಗ ಅಂತಂತ ಬಂದಾಗ ಯಾವುದು ಅಂತಂದರೆ ಕೋಲಾರಕ್ಕೆ ಅಂಟಿಕೊಂಡಿರುವಂತಹ ಒಂದು ರಾಜ್ಯ ಯಾವುದಪ್ಪ ಅಂತಂದರೆ ಗಡಿಭಾಗ ಅದು ಆಂಧ್ರ ಪ್ರದೇಶ. ಈ ರೀತಿಯಾಗಿ ನಿಮಗೆ ಒಂದು ಚಿತ್ರಣ ಅಂತಕ್ಕಂಥದ್ದು ಬರುತ್ತೆ. ಅಲ್ಲಿ ಮಾತನಾಡುವಂಥ ಭಾಷೆಗೂ ಒಳನಾಡಿನಲ್ಲಿ ಗಡಿಭಾಗದಲ್ಲಿ ಮಾತನಾಡುವಂಥ ಭಾಷೆಗೂ ತುಂಬ ವ್ಯತ್ಯಾಸ ಇರುತ್ತೆ. ಆಗ ಆ ಗಡಿಭಾಗದಲ್ಲಿರ್ತಕ್ಕಂಥ ಭಾಷೆ ಉಪಭಾಷೆಯಾಗಿ ಉಂಟಾಗಲು ಕೂಡ ಅದು ಒಂದು ಕೂಡ ಕಾರಣ ಆಗುತ್ತೆ. ಉದಾಹರಣೆಗೆ ನಾವು ನೋಡಬೇಕು ಅಂತಂದರೆ ಕರ್ನಾಟಕದ ಬೆಳಗಾವಿ, ವಿಜಯಪುರ ಜಿಲ್ಲೆಗಳ ಕನ್ನಡವು ಮರಾಠಿ ಭಾಷೆಯಿಂದಲೂ, ಬಳ್ಳಾರಿ, ರಾಯಚೂರು, ಕೋಲಾರ, ತುಮಕೂರು ಜಿಲ್ಲೆ ಕನ್ನಡವು ತೆಲುಗಿನಿಂದಲೂ ಕೂಡ ಕೂಡಿರ್ತವೆ. ಬೆಂಗಳೂರು ಜಿಲ್ಲೆಯು ತಮಿಳು, ಇಂಗ್ಲೀಷ್ ಭಾಷೆಗಳಿಂದಲೂ ಕೂಡ ಹಾಗೂ ಮಂಗಳೂರು ಕನ್ನಡವು ತುಳು ಮತ್ತು ಮಲಯಾಳಂ ಅಂತಹ ಭಾಷೆಗಳಿಂದಲೂ ಕೂಡ ಅವೇನಾಗಿರ್ತವೆ ಅಂದರೆ ಪ್ರಭಾವಿತವಾಗಿ ಉಪಭಾಷೆಗಳು ಉಂಟಾಗಲು ಕೂಡ ಅದು ಕಾರಣ ಆಗುತ್ತೆ. ಕನ್ನಡದ ಬೆಳಗಾವಿ ಜಿಲ್ಲೆ, ರಾಯಚೂರು ಜಿಲ್ಲೆ, ವಿಜಯಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ ಕನ್ನಡವು ತೆಲುಗಿನಿಂದಲೂ ಕೂಡ ಕೂಡಿರ್ತವೆ. ಬೆಂಗಳೂರು ಜಿಲ್ಲೆ ಕೂಡ ತಮಿಳು ಮತ್ತು ಇಂಗ್ಲೀಷ್ ಭಾಷೆಗಳಿಂದ ಕೂಡಿರ್ತವೆ. ಯಾಕಪ್ಪ ಇಂಗ್ಲೀಷ್ ಭಾಷೆಯಿಂದ ಕೂಡಿರುತ್ತೆ ಅಂತಂದರೆ ಅಲ್ಲಿ ಅತಿ ಹೆಚ್ಚಾಗಿ ಹೊರದೇಶದ ಪ್ರವಾಸಿಗರು ಕೂಡ ಅಲ್ಲಿ ಇದ್ದಾರೆ. ಮತ್ತು ಮಂಗಳೂರು ಕನ್ನಡವು ಕೂಡ ತುಳು ಮತ್ತು ಮಲಯಾಳಂ ಭಾಷೆಯಿಂದ ಪ್ರಭಾವಿತವಾಗಿ ಅಲ್ಲಿನ ಉಪಭಾಷೆ ಉಂಟಾಗಲು ಕೂಡ ಅದು ಕಾರಣ ಆಗುತ್ತೆ. ಈಗ ಇತ್ತೀಚೆಗೆ ಮಂಗಳೂರಿನಲ್ಲಿ ಅತಿ ಹೆಚ್ಚಾಗಿ ವಾಸ ಮಾಡ್ತಿರ್ತಕ್ಕಂಥ ಯಾರಪ್ಪ ಅನ್ನೋದು ಕೇರಳದ ಜನರು. ಕೇರಳದ ಜನರು ಅಲ್ಲಿರೋದ್ರಿಂದ ಅಲ್ಲಿನ ಕೇರಳದಲ್ಲಿರ್ತಕ್ಕಂಥ ಕೆಲವೊಂದು ಶಬ್ದಗಳು ಮತ್ತು ಪದ ಉಚ್ಚಾರಣೆ ಮತ್ತು ವಾಕ್ಯಗಳು ಕನ್ನಡದ ಶಬ್ದಗಳು ಮತ್ತು ಪದ ಉಚ್ಚಾರಣೆಗಳು ಮತ್ತು ವಾಕ್ಯಗಳ ಮಿಶ್ರಿತದಿಂದ ಅಲ್ಲಿ ಕೆಲವು ಉಪಭಾಷೆಗಳು ಉಂಟಾಗಲು ಕೂಡ ಕಾರಣ ಅಂತಕ್ಕಂಥದ್ದು ಆಗುತ್ತೆ. ಇಷ್ಟು ಉಪಭಾಷೆಗಳು ಉಂಟಾಗಲು ಕಾರಣಗಳು. ಉಪಭಾಷೆಗಳು ಅಂತಂದರೆ ಏನು, ಅದರ ಸ್ವರೂಪವನ್ನು ತಿಳ್ಕೊಂಡಿದ್ವಿ ಮತ್ತು ಅದರ ವಿಧಗಳನ್ನು ತಿಳ್ಕೊಂಡಿದ್ವಿ. ಈಗ ಆ ಉಪಭಾಷೆಗಳು ಉಂಟಾಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳು ಏನೇನು ಅಂತಕ್ಕಂಥದ್ದನ್ನ ಈ ಒಂದು ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಈ ತರಗತಿಯನ್ನು ಕೇಳಿ, ಯಾರೂ ಕೂಡ ಸ್ಕಿಪ್ ಮಾಡ್ದಲೇ ಕೇಳಿ, ಅರ್ಥ ಆಗೋದಿಲ್ಲ. ಮತ್ತು ಪ್ರತಿಯೊಂದು ಕೂಡ ವಾಕ್ಯಗಳು ಕೂಡ ತುಂಬ ಇಂಪಾರ್ಟೆಂಟು. ಯಾವ್ಯಾವ ಒಂದು ಅಂಶಗಳು ಕೂಡ ಇದರ ವ್ಯಕ್ತವಾಗಿದ್ದಾವೆ, ಅವುಗಳೆಲ್ಲವನ್ನು ಕೂಡ ನೀವು ಬರ್ಕೊಂಡು ನೀವು ಬೇರೆ ರೀತಿಯಲ್ಲಿ ಕೂಡ ಇದನ್ನು ಬರಿಬೋದು ಅಂತಕ್ಕಂಥ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.